ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ತುಂಬ ಚೆನ್ನಾಗಿದ್ದೇನೆ. ಹೀಗೆ ನೀವು ಸಪೋರ್ಟ್ ಮಾಡ್ತಾ ಹೋದರೆ ನಾನು ಡೈಲಿ ಒಂದೊಂದು ರೆಸಿಪಿ ಹಾಕ್ತೇನೆ, ಹೀಗೇ ಸಪೋರ್ಟ್ ಮಾಡಿ. ನಾನಿವತ್ತು ಸ್ಪೆಷಲಾಗಿ ಒಂದು ರೆಸಿಪಿ ಮಾಡ್ತಿದ್ದೇನೆ. ಅದೆಂತಂದರೆ ಇದು ಕೊಂಕಣಿ ಶೈಲಿಯಲ್ಲಿ ಇದಕ್ಕೆ ಪಗೇಲ ಅಂತ ಹೇಳ್ತಾರೆ, ಫಗಿಲಾ ಪೋಡಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಹಾಡಗಲಕಾಯಿ, ಅದು ಹಾಡು ಹಾಗಲಕಾಯಿ ಬರ್ತದಲ್ಲ, ಕಾಡು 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 ಹಾಗಲಕಾಯಿ ಬರ್ತದಲ್ಲ,
ಹಾಯ್ ಎಲ್ರಿಗೂ ನಮಸ್ಕಾರ.
ಅದರದ್ದು ಪೋಡಿ ಮಾಡ್ತಿದ್ದೇನೆ ನಾನೇ. ಅದಕ್ಕೆ ನಾನು ಒಂದು 3 ಕಾಡು ಹಾಗಲಕಾಯಿ ತಗೊಂಡಿದ್ದೇನೆ, ಪಗೇಲ ಅಂತ ಹೇಳ್ತಾರೆ ಅದು. ಅದನ್ನು ಒಳ್ಳೆ ಮಾಡಿ ಸ್ಲೈಸ್ ಮಾಡಿ ಒಳ್ಳೆ ಮಾಡಿ ತೊಳೆದು ಅದಕ್ಕೆ ನಾನು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಯಾಕಂದರೆ ತುಂಬ ಸ್ಲೈಸಾಗಿ ಇದು ಮಾಡಬೇಕು, ಕಟ್ ಮಾಡಬೇಕು, ಯಾಕಂದರೆ ಉಪ್ಪು ಮಸಾಲೆ ಎಲ್ಲ ತಾಗಬೇಕು ಅದಕ್ಕೆ. ಮತ್ತು ನಾನು ಇನ್ನೊಂದು ಮಿಕ್ಸಿ ಜಾರಲ್ಲಿ ಒಂದು 10-15 ಮೆಣಸು ಹಾಕ್ಕೊಳ್ತಿದ್ದೇನೆ. ನೀವು ಕಡಿಮೆ ಬೇಕಾದರೆ ಕಡಿಮೆ ಹಾಕಿ, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿ. ನಾನು ಅಷ್ಟನ್ನೇ ಹಾಕ್ಕೊಳ್ತಿದ್ದೇನೆ, ಯಾಕಂದರೆ ಖಾರ ಉಂಟಲ್ಲ, ಅದಕ್ಕೆ ಅದು ಖಾರ ಸಹ ಆಗಬೇಕು ತುಂಬ. ಮತ್ತು ನಾನು ಅದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕ್ತೇನೆ. ಹುಣಸೆ ಹುಳಿ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಮೆಣಸು, ಖಾರ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಸ್ವಲ್ಪ ನಾನು ಹುಣಸೆ ಹುಳಿ ಹಾಕ್ಕೊಳ್ತಿದ್ದೇನೆ. ಮತ್ತು ನಾನು ಅಕ್ಕಿಯನ್ನು ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದೇನೆ, ಅದನ್ನು ಹಾಕ್ಕೊಳ್ತೇನೆ. ವೈಟ್ ರೈಸ್ ಅದು ಒಳ್ಳೆ, ಅದಕ್ಕೆ ಸ್ವಲ್ಪ ಬೈಂಡಿಂಗ್ ಬರಬೇಕಲ್ಲ, ಒಳ್ಳೆ ಕ್ರಿಸ್ಪಿನೆಸ್ ಬರ್ತದೆ ಅದು ಅಕ್ಕಿ ಹಾಕೋದ್ರಿಂದ. ಮತ್ತು ನಾನು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದು ಇಂಗು ಪೌಡರ್, ಅದು ಹಾಕ್ಕೊಳ್ತೇನೆ. ಇಂಗು ಪೌಡರ್ಸ್ ಆಗ್ಬೋದು, ಇಡೀ ಇಂಗು ಅದು ಬರ್ತದಲ್ಲ, ಅದು ಸಹ ಆಗ್ತದೆ. ನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಟ್ಕೊಳ್ಬೇಕು ಅದು ಇಡೀ ಆದರೆ. ಮತ್ತು ನಾವು ಅದಕ್ಕೆ ಆಲ್ರೆಡಿ ನಾವು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವಾಗ ನಿಮಗೆ ಸ್ವಲ್ಪ ಉಪ್ಪು ಬೇಕಾದರೆ ಇದಕ್ಕೆ ಹಾಕ್ಕೊಳ್ಳಿ, ಅದಕ್ಕೆ ಹಾಕಿದ್ದೇವೆ ಅಲ್ಲ ನಾವು ಆಲ್ರೆಡಿ. ನಿಮಗೆ ಮತ್ತೆ ಚಪ್ಪೆ ಬೇಕಾದರೆ ನೋಡಿ ಹಾಕ್ಕೊಳ್ಬೋದು, ಯಾಕಂದರೆ ಅದು ಉಪ್ಪು ಕಸ ಆಗಬಾರ್ದಲ್ಲ, ಅದಕ್ಕೆ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಅದಷ್ಟು ಹಾಕಿದ ನಂತರ ಇಂಗು ಪೌಡರ್ ಹಾಕಿ, ಅದು ಮೇಯ್ನ್, ಅದು ಟೇಸ್ಟ್ ಅದರಲ್ಲೇ ಬರ್ತದೆ ತುಂಬ, ಅದರಲ್ಲಿ ಜಾಸ್ತಿ ಟೇಸ್ಟ್ ಬರ್ತದೆ, ಪರಿಮಳ ಬರ್ತದೆ ತುಂಬ.
ಮತ್ತು ಸ್ವಲ್ಪ ಇಂಗು ಪೌಡರ್ ಹಾಕ್ತಿದ್ದೇನೆ ಇದಕ್ಕೆ.
ಅದನ್ನು ಹಾಕಿದ ನಂತರ ಅದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಸ್ಮೂತ್ ಮಾಡಬಾರ್ದು, ಸ್ವಲ್ಪ ತರಿ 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 ಇರುವಾಗೆ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡಿದ ಮಿಶ್ರಣವನ್ನು ನಾವು ಕಟ್ ಮಾಡಿ ಇಡ್ತೇವಲ್ಲ, ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇವೆ ಪಗೆಲ್ಲ, ಅದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು. ಅದು ಮಿಕ್ಸ್ ತರಿ ತರಿ, ಜಾಸ್ತಿ ನೈಸ್ ಬೇಡ ಹಾಕೋದು. ಒಂದು ನಾವೀಗ ಇಡ್ಲಿಗೆ ಹೇಗೆ ರೈಸ್ ಇದು ಮಾಡ್ತೀವಿ ಹಾಗೆ ತರಿ ತರಿ ಆದರೆ ಸಾಕು. ಅದು ಮಿಕ್ಸ್ ಮಾಡಿ ಒಳ್ಳೆ ಅದು ಮಸಾಲೆ, ಹುಳಿ, ಖಾರ ಎಲ್ಲ ಎಳಿಬೇಕು. ಅದು ಮ್ಯಾರಿನೇಟ್ ಮಾಡಿ ಇಡುವ ಒಂದು ಅರ್ಧ ಗಂಟೆಗಳ ಕಾಲ. ಅದಾದ ನಂತರ ನಾನು ಇದಕ್ಕೆ ಮೇಯ್ನ್ ಅಂದರೆ ಎಂತ ಗೊತ್ತುಂಟ, ನಾನು ತೆಂಗಿನೆಣ್ಣೆಯಲ್ಲಿ ಮಾಡ್ತಿದ್ದೇನೆ. ತೆಂಗಿನೆಣ್ಣೆಯಲ್ಲಿ ಮಾಡೋದ್ರಿಂದ ಟೇಸ್ಟ್ ಸಹ ತುಂಬ ಸಖತ್ತಾಗಿ ಬರ್ತದೆ, ತುಂಬ ಒಳ್ಳೆಯದಾಗಿ ಬರ್ತದೆ. ನೀವು ಬೇಕಾ ತೆಂಗಿನೆಣ್ಣೆ ಹಾಕ್ಕೊಳ್ಬೋದು, ಸನ್ಫ್ಲವರ್ ಆಯಿಲ್ ಹಾಕ್ಬೋದು, ಯಾವುದು ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ತೆಂಗಿನೆಣ್ಣೆನೇ ಹಾಕ್ತಿದ್ದೇನೆ ಜಾಸ್ತಿ.
ಈಗ ತೆಂಗಿನೆಣ್ಣೆ ಜಾಸ್ತಿ ಅಂದರೆ ರೇಟ್ ಜಾಸ್ತಿ ಆಗಿದೆ ಅಲ್ಲ, ದುಬಾರಿ ಆಗಿದೆ ತುಂಬ ತೆಂಗಿನೆಣ್ಣೆ. ಬೇಕಾದರೆ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಅಂದರೆ ಇಂಥದ್ದೆಲ್ಲ ನಾವು ಮಾಡೋದಾದರೆ ರುಚಿಯಾಗಿ ಸಹ ಮಾಡಬೇಕು, ತಿನ್ನಲಿಕ್ಕೆ ಸಹ ಆಗಬೇಕು. ಅದಕ್ಕೆ ನಾನು ತೆಂಗಿನೆಣ್ಣೆ ತುಂಬ ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ, ಅದಕ್ಕೆ ನಾನು ತೆಂಗಿನೆಣ್ಣೆಯಲ್ಲಿ ಮಾಡ್ತಿದ್ದೇನೆ. ಅದು ಮ್ಯಾರಿನೇಟ್ ಮಾಡಿ ಇಡ್ತೇನಲ್ಲ ಒಂದು ಅರ್ಧ ಗಂಟೆಗೆಲ್ಲ ಕಾಲ. ಮತ್ತು ಒಂದು ಬಾಣಲೆಗೆ ನಾವು ತೆಂಗಿನೆಣ್ಣೆ ಹಾಕಿ ಬಿಸಿ ಮಾಡಲಿಕ್ಕೆ ಇಡುವ. ಅದು ಸ್ವಲ್ಪ ಡೀಪ್ ಫ್ರೈ ಮಾಡಬೇಕಲ್ಲ. ತೆಂಗಿನೆಣ್ಣೆ ನೀವು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ.
ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ.
ಅದು ಸಹ ರುಚಿ ಅಂತೂ ಟೇಸ್ಟ್ ಜಾಸ್ತಿ ಬರ್ತದಲ್ಲ, ಅದಕ್ಕೆ ತೆಂಗಿನೆಣ್ಣೆ ಹಾಕ್ಕೊಳ್ಳೋದು ನಾನು.
ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರ್ತದೆ. ಬೇರೆ ಎಣ್ಣೆ ಹಾಕೋದು ತೆಂಗಿನೆಣ್ಣೆ ದುಬಾರಿ ಆದರೂ ರುಚಿಯಾಗಿರ್ತದೆ.
ನಮಗೆ ಅಂದರೆ ತುಂಬ ಇಷ್ಟ ಇದು ಹೀರೆ ಫಗಿಲಾ ಪೋಡಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ.
ಎಣ್ಣೆಗೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ.
ಇದು ಕೊಂಕಣಿ ಶೈಲಿಯಲ್ಲಿ ಜಾಸ್ತಿ ಮಾಡುತ್ತಾರೆ. ಆದರೂ ಇದು ಉಂಟಲ್ಲ, ಸಿಗುವುದೆಲ್ಲ ಕಡಿಮೆ.
ಜಾಸ್ತಿ ಎಣ್ಣೆ ಹಾಕೋದು ಸ್ವಲ್ಪ.
ಇದು ತರಕಾರಿ ಅಂಗಡಿಗಳಲ್ಲಿ ಇಂಥದ್ದೆಲ್ಲ ಸಿಗುವುದಿಲ್ಲ, ಕಡಿಮೆ. ಕೆಲವೊಂದು ಕಡೆ ಮಾತ್ರ ಇಂಥದ್ದು ಸಿಗ್ತದೆ. ಕಾಡುಹಾಗಲಕಾಯಿ ಅಂತ ಹೇಳ್ತಾರೆ. ಇದು ಅಂದರೆ ನಮ್ಮ ಹಾಗಲಕಾಯಿ ಕಹಿ ಇರ್ತದಲ್ಲ, ಇದು ಕಹಿ ಇಲ್ಲ, ಇದು ಒಂಥರ ಸಪ್ಪೆ ಸಪ್ಪೆ ಥರ. ಅದಕ್ಕೆ ನಾವು ಮಸಾಲೆ ಎಲ್ಲ ರುಬ್ಬಿ ಹಾಕ್ಕೊಳ್ಬೇಕು. ಕೆಲವರೆಲ್ಲ ಎಂತ ಮಾಡ್ತಾರೆ ಗೊತ್ತುಂಟ, ಮೆಣಸಿನ ಹುಡಿ ಅದರಲ್ಲೇ ಉಪ್ಪು ಅದೆಲ್ಲ ಮಾಡಿ ಇಡ್ತಾರೆ. ನಾನಿದಕ್ಕೆ ಕಡ್ದೇ ಮಾಡೋದು, ತುಂಬ ಟೇಸ್ಟ್ ಸಹ ಬರ್ತದೆ ಅಂತೇಳಿ ಹಾಗೆ ಮಾಡಿಡ್ತೇನೆ. ಪೇಸ್ಟ್ ಇದು ಮಾಡಿದರೆ ಒಳ್ಳೆ ರುಚಿ ಸಹ ಬರ್ತದೆ. ಮತ್ತು ಊಟಕ್ಕಂತೂ ಹೇಳಿ ಮಾಡಿಸಿದಂತ ಹೇಳ್ಬೋದು, ಅಷ್ಟು ಟೇಸ್ಟಾಗಿ ಬರ್ತದೆ. ಇದು ಸಿಕ್ಕಿದರೆ ಉಂಟಲ್ಲ, ಬಿಡಬೇಡಿ ನೀವು, ಎಲ್ಲ ತಕ್ಕೊಳ್ಳಿ. ಇಂಥದ್ದೆಲ್ಲ ತಿನ್ನಲಿಕ್ಕೆ ಸಿಗುವುದಿಲ್ಲ, ಕಡಿಮೆ ಇಂಥದ್ದೆಲ್ಲ ಸಿಗೋದು. ಮಾಡಿ ನೋಡಿ ಒಂದು ಸಲ, ನೀವು ಹೇಳ್ತೀರ ಮತ್ತೆ ಅಷ್ಟು ಒಳ್ಳೆಯದಾಗಿದೆ ಅಂತೇಳಿ. ಊಟಕ್ಕೆ ಅಂದರೆ ತುಂಬ ಒಳ್ಳೆ ಆಗ್ತದೆ ಇದು. ನಾವೆಂತ ಗೊತ್ತುಂಟ, ಲೋ ಇದರಲ್ಲಿ ಫ್ಲೇಮಲ್ಲಿ ಬೇಯಿಸಬೇಕು. ಯಾಕಂದರೆ ಡೀಪ್ ಬೇಗ ಬೇಯ್ತದೆ ಅಂತೇಳಿ ಡೀಪ್ ಇದರಲ್ಲಿ ಇಟ್ಟರೆ ಉಂಟಲ್ಲ, ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಬೇಗ ಬೇಯುವುದು ಸಹ ಇಲ್ಲ, ಒಳಗೆ ಹಸಿ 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 ಇರ್ತದೆ, ಮತ್ತು ಕಪ್ಪಾಗ್ತದೆ ಮತ್ತು ಬೇಗ ನಾವು ಇದು ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಡಬೇಕು. ಮತ್ತು ನಾನು ಇದರಲ್ಲಿ 2 in 1 ಮಾಡ್ತಿದ್ದೇನೆ. ಎಂತಕ್ಕಂದರೆ ಒಂದು ರವೆ ಹಾಕಿ ಮಾಡ್ತೇನೆ, ರವೆ ಡಿಪ್ ಮಾಡಿ, ಮತ್ತು ಒಂದು ಮಸಾಲ ಅಂದರೆ ಇದು ನಾವೀಗ ಮ್ಯಾರಿನೇಟ್ ಮಾಡ್ತೇವೆ, ಡೈರೆಕ್ಟ್ ಅದು ಹಾಕಿದರೆ ಆಯಿತು. ರವೆ ಹಾಕಿದರೆ ಸಹ ಟೇಸ್ಟ್ ಸಹ ಒಳ್ಳೆ ಬರ್ತದೆ, ಮತ್ತು ಕ್ರಿಸ್ಪಿನೆಸ್ ಜಾಸ್ತಿ ಬರ್ತದೆ ಅಷ್ಟೇ. ಮತ್ತು ಅದು ನೋಡಿ ಎಷ್ಟು ಒಳ್ಳೆ ಬಂದಿದೆ ನೋಡಿ, ನಾವು ಈಗ ತೆಗೆದಿದ್ದೇನಲ್ಲ ಅದು ಅಷ್ಟು ಒಳ್ಳೆ ಬಂದಿದೆ. ಇದು ಇಷ್ಟ ಉಂಟಲ್ಲ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ, ನೀವು ಒಂದು ಸಲ ಮಾಡಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ನೀವು ಕಮೆಂಟಲ್ಲಿ ಹೇಳಬೇಕು ನನಗೆ ಇದು ರೆಸಿಪಿ ಇಷ್ಟ ಆದರೆ, ನೀವು ಮಾಡಿದರೆ ನನಗೆ ತಿಳಿಸಿ ಒಳ್ಳೆಯದಾಗಿದೆ ಇಲ್ವಾ ಅಂತೇಳಿ. ಅಷ್ಟು ಒಳ್ಳೆಯದಾಗ್ತದೆ. ತೆಂಗಿನೆಣ್ಣೆಯನ್ನು ಯೂಸ್ ಮಾಡಿ. ಮತ್ತು ನಮ್ಮದು ಫಗಿಲಾ ಪೌಡರ್ ರೆಡಿಯಾಗಿದೆ. ಇಷ್ಟ ಆದರೆ ಉಂಟಲ್ಲ ನನ್ನ ಚಾನಲನ್ನು ಆಶಾಸ್ ಕಿಚನ್ ಸೀಕ್ರೆಟನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ, ಇಷ್ಟ ಆಗಲಿಲ್ಲದೆ ಸಹ ಮಾಡಿ, ಇಷ್ಟ ಆದರೆ ಸಹ ಮಾಡಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ರೆಸಿಪಿ ಜೊತೆ ನಾನು ಸಿಗ್ತೇನೆ. Thank you so much.